ಒಂದೊಂದು ತೊಗೊಂಬರ್ರಿ.
ಅದು ತೋಲಿಲ್ಲ.
ಹಾಂ, ಅಲ್ಲ ಅಂತ ಸರ್ ತೊಗೋತೇನೆ ಮಾಮ ಕೈಗ.
ಅಯ್ಯೋ, ಅವನು ತಿರುವುದಿಲ್ಲ, ಈಗ ಮಾಡಿಟ್ಟ ನೋಡಿ.
ಊಟ ಮಾಡಬೇಡ್ರಿ, ಬರೀ ಇದೇ ತಿನ್ರಿ.
ತಗೊಂಬಂದು ತಿನ್ನಬೇಕಿಲ್ಲ.
ನೀರು ಕುಡಿಸ್ಬೇಕು ಮತ್ತೆ.
ಹ್ಞೂ, ನೀರು ಕುಡಿಸಿ ನಾನು
ಇವ್ರು ನನ್ ಜಗಳ ಹಚ್ಚಿಡಕತ್ತಾರ.
ಜಗಳ ತಿಳಕಲ್ಲ, ನೀರು ಕುಡಿಸಿ ಕಾಲಕ್ಕೆ ಹೋಗಿಲ್ಲ ಅಂತ.
ಏ, ಯಾರು ನೀವು? ಏನು ಮಾಡತ್ತೀರಿ ಇಲ್ಲಿ? ಹಾಂ,
ಆ ಮನೆ ಗುತ್ತಿಗೆ ಹಿಡ್ದಿದ್ವಿ, ಮುಗಿತ್ ಕೆಲಸ.
ನಮ್ಮ ಕ್ಯಾನಲ್ದಾಗ ಏನು ಮಾಡತ್ತೀರಿ?
ಈಗ ಅವ್ರ ಮನೆ ಅನ್ನುವ ಬಟ್ಟಿ. ಹ್ಮ್ ಆ ಪೈಪ್ ತೂತ್ ಬಿಟ್ಟದನ. ಹ್ಮ್ ಇಲ್ಲ, ಟವಲ್ ಹಾಕಿ. ಏನಕ್ಕೆ ಅದ್ರೊಳಗೆ ಸ್ಮೆಲ್ ಬರ್ತದ. ಚಸ್ಮಾ ಹಾಕೋಬೇಕಾಗಿತ್ತನ, ಸಾಬೂನ್ ಪುಡಿ ಹಾಕ್ಬೇಕಾಗಿತ್ತನ ಒಂದ್ ಈಟ, ಶಾಂಪೂ ಈ ಸದ್ದ ಅಲ್ಲ, ಹಾಕ್ಯಾರ ತಗೋ. ತಗೋ ತಗೊಳ ರೊಕ್ಕ ಲೇ. ಸೆಲ್ಫ್ ಒಂದ್ ತಿಕ್ಕೋಬೇಕಾಗಿತ್ತು ಲೇಪ. ಸೆಲ್ಫ್ ತಿಕ್ಕಿದ್ರ ಸೆಲ್ಫಿಗೆ ನೀರ್ ಹಿಡಿತಿದ್ದ. ತೂತ್ ಬಿದ್ದತ್ತದ.
ಜೋರ್ ಮನೆ ಜೋರ್ ಮನೆ
ಅಣ್ಣ, ಅದನ್ನ ಒರ್ಸಿನಣ್ಣ ಕೈಲೆ. ಹಾ,
ನೀರು ನೀರು ತೊಳೆದ್ರಲ್ಲ?
ರೂಮ ಕೆಳಗಿಂದ ತೊಳ್ದಿನಿ.
ಹಾಂ
ಏ ಅಪ್ಪ, ಮತ್ತೆ ಹೊಡಿತೀನಿ ಅಂದೆ ನೀನು. ನೀ ಹೊಡಿತೀನಿ ಅಂದೆಲ್ಲ, ನೀ ಹೊಡಿತೀನಿ ಅಂದೆಲ್ಲ.
ಹಾಂ, ಹೊಡಿತೇವೆ ಹೊಡಿಬೇಕಲ್ಲ.
ತಗೋ ಒಂದಿಟ್ಟು ನೀನು. ಹೊಡಿಲಿಲ್ಲಲ್ಲ ನೀನು. ಹಾ ಹಾ ಅಮ್ಮ, ಇದನ್ನೆಲ್ಲ ಹೆಂಗ್ ಸಾಫ್ ಮಾಡ್ಬೇಕು? ಹಿಡ್ಕೊ, ನಾ ಎತ್ಕೋಬೋದ ಇದನ್ನ?
ಏ, ಒಂದು ಬಾಯ್ ಅಜ್ಜಿ ಬಾಯ್ ಅಂತ ಹೇಳ್ತೀನಿ.
ನೋಡು, ಟ್ರೈ ಟ್ರೈ ಅಂದೆ.
ಬೀಳಲ್ಲ ಒಟ್ಟ.
ಹ್ಞೂ.
ಇವು
ಕರೆನಾ ಜಿಪ್
ಪಂಪ್ ಕೊಡು ಕೈಯಾಗ. ಹೆಂಗ್ ಮಾಡೋದು?
ಆದ್ರೆ
ಶ್ರೀ ಸರಿ ಸರಿ ಇನ್ಕ ಹೊಂಟೀನಿ ನಾನು. ಬೋಸ್ ನೀರಿಲ್ಲ.
ಹ್ಞೂ, ಸಾಕಿಟ್ಬಿಡು.
ಪಾಮ್ ತಗೊಂಡೆ, ಪಾಮ್ ತಗೊಂಡು ಎಲ್ಲ ನೀರು ಬಿಡ್ಬೇಕು. ಸ್ವಲ್ಪ ಸಾಬೂನ್ ತಿಕ್ಕೊಂಡಿದ್ದೇವೆ, ಆಮೇಲೆ ನೀರು ಬಿಡ್ತೀನಿ ಚಂದ. ಈಗ ಹಿಡಿತೀಯ, ಹಸ್ತೀನಿ.
ಹಾಂ, ಇಲ್ಲ, ಹಾಂ.
ಸೆಲ್ಫಿ ಗಿಡಿ ಕರೆಕ್ಟಾಗಿ ಹಿಡಿಕ ಸೆಲ್ಫಿಗೆ. ಸೆಲ್ಫಿ ಗಿಡಿ, ಸೆಲ್ಫಿಗೆ ನಮ್ ಚೂರ ಸೆಲ್ಫಿಗೆ ಸಾಬೂನ್ ಹಚ್ಚಿನಿ. ಸೆಲ್ಫಿ ಗಿಡಿಯಪ್ಪ ಅಂದೆ ಸ್ವಲ್ಪ.
ಬಾಯಿಲೆ.
ಹಾ ಹಾ ಈಗ ತಂಡಿ ಬರಾಕತ್ ನೋಡು.
ಅವ್ ನೀರ್ ಸಿಗದಲ್ಲ.
ಹಾ ಹಿಡೀನಿ ಸ್ವಲ್ಪ ಇದು ಅಲ್ಗಾಡ್ಬೇಡ ಮೊಬೈಲ್, ಹಿಂಗೆ ಹಿಡಿ ಅಡ್ಡ.
ಅಲ್ಲಿ ಸಾಬೂನ್ ಐತೈತೆ.
ಇನ್ನೊಂದ್ ಸಾಬೂನ್ ಐತಿ, ಇನ್ನೊಂದ್ ಸಾಬೂನ್ ಸಾಬೂನ್
ಸರಿ ಅಜ್ಜಿ.
ಹ್ಮ್ ತಳಬಿದ್ದು ಇಲ್ಲ, ಫಸ್ಟು ಟೈಲ್ಸ್ ಒರ್ಸ್ಕೊಳ್ಳೋನು, ಸೆಲ್ಫ್ ಒರ್ಸ್ಕೊಳ್ಳೋನು, ಎಲ್ಲ ಒರ್ಸ್ಕೊಳ್ಳೋದಾದ್ಮೇಲೆ ತಳಗ್ ಕುಂತ್ಕೊಂಡು ಮೊದಲು ನೀರು ಕೈಲೇ ಒಂದಿಷ್ಟು ಪುಟ್ಟ್ಯಾಗ ತುಂಬುನು.
ನೀನೇ ತಗೊಂಡು ಫಸ್ಟ್ ನೀರು. ಅಲ್ಲ. ಅದೇ. ಈಗ ಒಂದ್ ಸ್ವಲ್ಪ ಚಲ್ಲಿ ಬಿಡಮ್ಮ, ಚಲ್ಲಿ ಒಳಗೆ ಬಸ್ ತಂದು ಇವು ಮಾಡೋ ಕಡೆ ಒರ್ಸ್ಕೊಂಡ್ ಕೇಸಿ ಕೆಳಗೆ ಒರ್ಸಕ್ ಬರ್ತೈತಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಾ, ಅವ್ರು ಬರ್ತಾರಲ್ಲ, ಯಾರು ಮಾಡ್ಯಾರ.
ಎಲ್ಲಿದಾರ ಅವ್ರು?
ಉಳ್ಳಾಗಡ್ಡಿ
ಹಾಂ, ಇವು ಮ್ಯಾಲಿ ಎತ್ತಿಡಕ್ಕೆ ಒಬ್ರು ಬೇಕೇ ಅಲ್ಲ, ಡಬ್ಬಿಗಳು ಇಡಕ್ಕೆ.
ಬಾ.
ಏನು ಕುರ್ಚಿ ಇಟ್ಕೊಂಡು ಒಬ್ರೊಬ್ರು ಕೊಟ್ಕೊಂಡು ಇಡು ನಾವೇ.
ಈ ಕಡೆ ನೋಡು, ನಾ ಏನ ಸದ್ಯಕ್ಕೆ.
ಅಯ್ಯ ಬರ್ರಿ, ಉಪ್ಪಿಟ್ಟು ಅಲ್ಲೇ ಬಿಡ್ರಿ ಅದನ್ನ.
ಬಾ ಬಾ ಅಂತ ಬಾ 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 ಬೈ. ಏ ಸುಮ್ ಬಾ, ಅದೇ ಬಾ ಬೈ, ಒಂದು ಒಂದು ಬಾ.
ಓಮಗೊಂದು ಕೊಡು, ತಿಂತ ನಾನು.
ಬಾ ಬಾ.
ಈಗ
ನೋಡ್ರಿ, ನಾವು ಮನೆ ಸ್ವಚ್ಛ ಮಾಡತ್ತೀವಿ ಅಂತೇಳಿ ಇಲ್ಲೇ ಕರ್ಕೊಂಬಂದು ಪಾನಿಪುರಿ ತಿನ್ಸಾತ್ತಾರ.
ಸುಮ್ ಬಾ ಬೈ. ಸುಮ್ಮ ಟೇಸ್ಟ್ ನೋಡ ಇದು.
ಕುಂದ್ರಿ, ಶ್ರೀನು ತಿಂತಾನ, ಒಂದು ಲೆಕ್ಕ ಇಡಿ.
ಬಾ ಬಾ.
ತಗೋ ಓಮಗೊಂದು ಕೊಡು.
ಏ ಬಂದ್ರ ಬಾ ಹೇಳ್ದೆ.
ಏ ಒಂದು ಪೂರ ತಗೊಂಡ, ಅದು ರಸ ಬೀಳುತ್ತ.
ಚಿಂತೆ.
ತಗೋ ತಿನ್ನ. ಹ್ಮ್ ಹ್ಮ್ ಚಂದದ.
ತಗೋ. ಬಾ ಬೈ. ಒಯ್ ಕೂತ್ಕೊಂಡು
ನೀನು ಕೊಡ್ಬೇಕು ಇನ್ನೊಂದು.
ತಿನ್ ಬೈ, ಸುಮ್ ತಿನ್ನದಾಗ.
ಅಯ್ಯೋ ಮಮ್ಮಿ.
एक इस एक सुखा देव ಇದು.
ಹ್ಮ್
ನಾವು ನೀವು ಕೆಲಸ ಮಾಡಿ ಮಾಡಿ ದಂದಿರಂತಂದು ಪಾನಿಪುರಿ ತಿನ್ಸೈತೆ.
ಅದಕ್ಕೆ ಕರ್ಕೊಂಬಂದಾರ. ಓಕೆ, ಪಾನಿಪುರಿ.
ಪುಣ್ಯ ಬರ್ಲಿ.
ಮೇ ಏನೋ ಸ್ವಲ್ಪ ನೀರು ಇಂತ ತಮ್ಮಲ್ಲ ಏನು ಮಸಾಲ ಯಾ ಬಾಯ್ ಥೋಡೆ ಜ್ಯಾದ ಡಾಲ್ನೆ ಕಾ. ಏ ಅದ್ರಾಗ ಎದ್ದು ಬಾರ್ದು, ಹಂಗೆ ತಿನ್ನಕದು ಎದ್ದು ಬಾರ್ದು ಸಹಿ ಅನ್ಸಲ್ಲ.
ಹ್ಮ್ ಒಂದು ಪೂರಿ ಕೊಡೋಣ.
ಕುಡಿ ನೀರು ಕೊಟ್ಟಿದ್ದ.
ಕೊಟ್ಟಿದ್ದು ಹಸ್ರು ಈಗ ನೋಡಲ್ಲ ಹೆಂಗೆ.
ಹ್ಮ್ ಇದು
ಹ್ಞೂ, ಕೊಡ.
ಹೆಂಗೆ ಪ್ಲೇಟಿಗಿದೆ?
ಏನು ಅದು ಬರೋಬ್ಬರ ಆಗೈತೆ ಹಂಗೆ?
ಹೌದಾ? ಮತ್ತೆ ಏನು ಕೊಡ್ಬೇಕು ಹತ್ತು ರೂಪಾಯಿದಾಗ?
ಅಲ್ಲಿ ಬರೋಬ್ಬರ ಆಗೈತೆ.
ಹ್ಞೂ,
ಹ್ಞೂ, ಜಾಸ್ತಿ ಹಾಕ್ಯಾರ ಈಗ.
ಇನ್ನೊಂದು ಪ್ಲೇಟ್ ತಗೋಬೆ, ಇನ್ನೊಂದು ಪ್ಲೇಟ್ ತಗೊಂಬ ಸರ್ ನೋಡಿ ತಂಬಲ್ಲಿ
ಹತ್ತು ರೂಪಾಯಿ ಪ್ಲೇಟ್ ಅಂತ ಚಲೋ ಮತ್ತ.
ತಿಂತೀನಿ ರೀ ಪಟ್ ಪಟ್. ಇನ್ನೊಂದು ನಾಲ್ಕು ಪ್ಲೇಟ್ ಸಾಕೇನು ಇನ್ನು? ಹಾಂ, और एक बना भाई, इसको एक एक सिंगल दो. ಅಲ್ಲೇ ನಿಂದ್ರಿ ನೀ.
ಹ್ಞೂ, ನಿಂದ ಎಲ್ಲಿ ಐತೆ? ಸರಿ, ಕೊಟ್ಟು ನೋಡೋದು. ಹ್ಞೂ,
ಹಲೋ,
ನೀರ ಇಟ್ಟು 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 ಹಾಕ್ತಾರೆ.
ಏನಾಗುದು ಹಸಿ
ये क्या क्या डाला इसमें?
टमाटर सॉस, इमली,
ನೀ ಬಲ್
हम्म
टमाटर।
ये अलग बनाया तुम, हम तो ऐसा कभी देखा नहीं।
हम्म, बस।
ತಂಗಿಗೊಂದು ಸುಮ್ಮನೆ ಕುತ್ಕೋ.
कितना प्लेट हुआ गिना ना?
छः प्लेट।
ಓಯ್, ಒಂದು ನಾಲ್ಕು ಇದು ಒಣ ಕೊಡೋಣ ನೋಡಿ, ತಿಂತಾರೆ ಹುಡುಗರು.
छः किधर हुआ?
ಏ ನಿಂದ್ರ,
छः हुआ ना, बराबर हुआ ना
ರಸ ಇದ್ದಿದ್ದ.
ಸರ್? ಆರು ಪ್ಲೇಟ್ ಅದಾವ.
दो दो प्लेट इसमें दिया, दो दो प्लेट दिया, तीन चार पाँच।
ಹಾಂ, ಆರು ಪ್ಲೇಟ್ ತಿಂದ್ರಿ?
ಹ್ಞೂ,
ಆರು ಪ್ಲೇಟ್ ಹೂವ. ನೀವು ಎಷ್ಟು ತಿಂದ್ರಿ? ಎರಡು. ನೀನು ಇದು ಎರಡೇದು,
ಇಲ್ಲ, ಈಗ ಮೂರನೇದು.
ಯಾಕಂದ್ ಮೂರನೇದು.
ಮೂರನೇದಿಲ್ಲ, ಅದು ಕೂಡ ಮೂರನೇದಲ್ಲ.
ಹ್ಞೂ
ಮೂರು ಎರಡು ಇದೊಂದು
ಹ್ಞೂ ಹ್ಞೂ
ಐದು ಆರು ಪ್ಲೇಟ್.
ಆರು ಅದಲ್ಲ. ಮತ್ತು ತೋರಿ, ಇನ್ನೊಂದು ತೋರಿ.
ಹ್ಞೂ ನಾಲ್ಕು. ಹ್ಞೂ,
ಐವತ್ತು ರೂಪಾಯಿ.
ಹತ್ತು ಅಂತ್ರಿ, ಹತ್ತು.
ಏ ನೀರು ಹಾಕಿ ರೋಡ್ಗೆ ನೀರು.
ಮತ್ತು ಮೂವತ್ತು ರೂಪಾಯಿ ಪ್ಲೇಟ್ ರೀ. ಅವು ಮೂವತ್ತು ರೂಪಾಯಿ ರೀ. ಒಂದು ಐದು ರೂಪಾಯಿ ಮುರ್ಕೊಳಕ್ಕೆ ಅಕ್ಕಿನ ಕೈಯಾಗ ಒಂದು ಕೊಡ್ಬೇಕು.
एक दो सुखा दे और एक दे दो.
ಅಲ್ಲಿ ಪಪ್ಪ ಕೊಡ್ತಾನ ನೋಡಿ, ತಗೋ.
दो दिया। नहीं आता, आता नहीं।
एक दे बाबू, छोटा बच्चा लोग है, क्या होता है दे.
नहीं आता, वो गिनती का मिलता मेरे को।
दे एक रुपये देते थे।
आता नहीं वो, दो रुपया के एक मिलता वो, गिन गिनती का मिलता वो मेरे को।
हाँ, दो रुपये देते थे यार। दो रुपये देते, वो छोटे बच्चों को खाता नहीं ना, ऐसे पकड़ के बैठता हो।
ಒಂದು ರೂಪಾಯಿ ಕೊಡ್ಬೇಕು ಬಿಡ.
ಪಾಂಚ್ ರೂಪಾಯಿ ಇಲ್ಲ ऊपर से।
ಶ್ರೀನಿಧಿ ಕೊಟ್ಬಾಗ ತಂಗಿ ಕೊಟ್ಬೋ.
ये सीधा ಹತ್ತಿದ್ದನ
ಇವಿನ ಹತ್ತು ತಿಂದ್ರು ಏನು
ಹೋಗಿದ್ದೆ.
ಆತಾ.
ಇನ್ನೊಂದು ಪ್ಲೇಟ್ ತಂದು.
ಇನ್ನೊಂದು.
हाँ, तो
ಹಾಂ, ಇಲ್ಲೇ ಖಾಲಿ ಮಾಡ್ಕೊಂಡು ಹೋಗ್ಬಿಡಲ್ಲ.
देख ऐसे चुप जा रहा था तू, बोलने का बुलाने का ऐसा पानी पूरी पानी पूरी बोल के।
ಹೆಂಗ್ ಹಿಂಗ ಹಿಂಗ ಹೊಂಟಿದ್ ನಾನು.
ಹಾಂ, ಸುಮ್ಮ ಹೊಂಟಿದವ, ಸುಮ್ಮ ಹೊಂಟಿದವ, ಏನೂ ಇಲ್ಲ.
ಅವ್ರು ಹಿಂಗೆ ಬಾರಿಸ್ತಾರ ಅವರು. ಹಿಂಗೆ ಬಾರ್ಸ್ಕೊಂಡ್ ಬರ್ತಾನ ಮತ್ತೆ.
एक ये तो रखने का हार्न आता ना, पाँव पाँव। <laughs>
ಪಾನಿಪುರಿ ಪಾನಿಪುರಿ ಅಂತ.
नहीं तो हमको लेके जाओ अभी पूरा पेमेंट कितना देगा बोलो।
ಅವ್ ಬಾರ್ಸದ ಚಮಚ ತೊಗೊಂತಾನ, ಏನೋ ಬಾರ ತೊಗೊಂಡು ಟಪ ಟಪ ಬಾರ್ಸ್ಕೊಂಡ್ ಬರ್ತಾನ.
ಹ್ಮ್ ಹ್ಮ್
ಇವ್ರು ತಿಂತಾರ ಅಂತ. ಯಾಕೆ
ಹ್ಮ್ ಅವ್ರೇನೋ ಸೋಚನೆ ಮಾಡ್ತಾರೆ ನಿನ್ನೆ.
कितना हुआ ये? आठ हुआ? ಸಾಕು. ಏ, ಎಲ್ಲಿಗೆ ಹೋಯ್ತದ? ತೋ ಏನೋ ತಂದ ಬೇ ವಲ್ಲಂತವ್ರು ಈಗ ಒಂದೊಂದು ತಿಂದ್ರು ನೋಡು. ತಿನ್ನಕ ಎಷ್ಟು ನಾಸ್ತಾರ ಅಂತೀನಿ ತಿನ್ನಾಕ, ಇವ್ರು ಒಟ್ಟ ತಿನ್ನಾಕ ವಲ್ಲ ಅಂತಾರ. ಒಬ್ರು ನೋಡಿದ್ರೆ ಬಡ್ಕೊಂಡು ತಿಂತಾರ, ಒಟ್ಟ ತಿನ್ನಾಕ ವಲ್ಲ ಅಂತ ಇವು.
ಇಷ್ಟ ಆಗಲ್ಲ ಬಾಳ.
ಹ್ಞೂ. का मामा कर का अच्छा है? सुपर कैसा है? सुपर अच्छा नहीं?
ನೈ ಅಂತ.
अच्छे अच्छे।
ಮಾರ್ಕೊಂತ ಹೋಗ.
ತಗೋ ಅಂತ.
हाँ।
ತಗೋ ಅಂತ.
ಕೊಡು, दे पैसे दे, पैसे दे उनको, उनको दे पैसा।
ಕೊಡ. ಬಾವು.
ओमो पैसे दे उनको। ए इधर इधर
ಏನ್ ಕೊಡು.
इधर दे पैसा दे,
ಅಯ್ಯೋ, ಉಧರ್ ಪೈಸೆ they.
तू खा वो दे, पैसे दे.
पैसे दे उधर।
ನೋಡುವ.
ओमो इधर इधर
ತಾ ಪೈಸೆ ತಾ. ಪೈಸೆ ಅಂದ್ರೆ ಹುಡುಗ.
ಕೊಡು, ಇಸ್ ಕೊಡು.
ಅಲ್ಲಿ ಆಯ್ತು ಕೊಡ್ತಾನೆ ತಡಿ.
ಇವಾಗ ಏಯ್ ಛೀ ಹೊಲಸ್ ಹಂಗೆ ಮಾಡ್ಬಾರ್ದು.
कितना लाया था अभी? है क्या?
अभी है,
किधर किधर दिया अभी?
अभी सीधे यहीं पे है।
इधर ही आया तो ऐसे चुप के जा रहा है, थोड़ा ये करने का, आवाज करने का। सर तो बारी ಒಂದು ಶಿವಳ ಅಲ್ಲ थोड़ा दिया दिया पैसा दिया हो दिया बस। ಹತ್ತು ರೂಪಾಯಿಗೆ ಐದು ಪಾನಿಪುರಿ, ಎರಡು ರೂಪಾಯಿಗೆ ಒಂದು, ಎರಡು ರೂಪಾಯಿಗೆ ಒಂದು ಪಾನಿಪುರಿ.
ಆ ಹತ್ತು ರೂಪಾಯಿ ಐದು.
ಹ್ಞೂ ಚಲೋ ತೋತ ಇದೊಂದು ಅಂತ ತೋಬೆ.
ಸ್ವಲ್ಪ ಹ್ಞೂ ನಾ ಹೊಟ್ಟೆ ಹೊಟ್ಟೆ ನಿಂದ್ರದಿಲ್ಲ ಅದು. ಒಲ್ಲೆ ಒಲ್ಲೆ
ಏ ಸರಿ ತೊಗೊಂಬರ್ರಿ ಇನ್ನೊಂದು.
ಬೆಲ್ಕ
ಓಯ್ ಒಂದೊಂದು ತೊಗೊಂಬರ್ರಿ.
ಅದು ತಗೋಲಿಲ್ಲ.
ಹಾಂ ಅಲ್ಲ ಅಂತ ಸರ್ ತೊಗೋತೇನೆ ಮಾಮ ಕೈಗ
ಅಯ್ಯೋ, ಅವನು ತಿರುವುದಿಲ್ಲ, ಈಗ ಮಾಡಿಟ್ಟ ನೋಡಿ.
ತೊಗೊಬರ್ ತೋರಿ ಇನ್ನೊಂದು ತೊಗೊಂಬರ್ರಿ. ಊಟ ಮಾಡಬೇಡ್ರಿ, ಬರೀ ಇದೇ ತಿನ್ರಿ.
ಮತ್ತೆ ತಗೊಂಬಂದಿ ತಿನ್ನಬೇಕಿಲ್ಲ.
ಏ ಯಾರು ನೀವು ಏನು ಮಾಡಾಕ್ತೀರಿ ಇಲ್ಲಿ? ಹಾಂ
ಆ ಮನೆ ಗುತ್ತಿಗೆ ಹಿಡ್ದಿದ್ವಿ, ಮುಗಿತ್ ಕೆಲ್ಸ.
ನಮ್ಮ ಕ್ಯಾನಲ್ದಾಗ ಏನು ಮಾಡಾಕ್ತೀರಿ?
ಈಗ ಅವ್ರ ಮನೆ ಅನ್ನುವ ಬಟ್ಟಿ
ಹ್ಞೂ ಮಾಡೇ ಹರಿದು ಹೋಕ್ಕವು ಎಲ್ಲ ಹಾಸಿಗೆ ಬಟ್ಟೆ ಗಿಟ್ಟಿ
ನೋಡವೋ ಹಿಂಗ್ ಮಾಡೇ ಹರ್ದಕ್ಕ.
ಅಲ್ಲಿ ಕಂಟಿ ಪಂಟಿ ಸಿ ಹಿಂಗಾಗಿ ಯಾಕೆ ಜಲ್ದಿ ಹರಿತೀವಿ ಅಂತ ನಾವು ಇದಕ್ಕೆ ಅಂತೀವಿ ಅಂಗಿ ಪಂಗಿ.
ಇಲ್ಲೆಲ್ಲಿ ಕಟ್ಟಿ ಕಟ್ರಿ ಓಲಿ ಓಲಿ ರೀ ಓಲಿ ಸೀರೆ ಓಲಿ.
ಹ್ಞೂ ನೋಡ್ರಿ ಈ ಥರ ಹೋದ ಕೇಸ್ ಎಲ್ಲ ಹರಿದಿಟ್ಬಿಡ್ತಾರೆ.
ಯಪ್ಪ ಹಂಗಾದ್ರೆ ಇಂದ ಚಂದ ಅವು.
ಹೊಸ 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 ಬಟ್ಟೆ
ಒಗಿಲಿಕ್ಕೂ ಹಿಂಗ ಹಿಂಗೆ ಮಾಡಿ ಹಿಂಡಿದ್ರ ಸ್ವಚ್ಛ ಬಟ್ಟಿಗಳು.
ಅದಕ್ಕೆ ಅಂತೀವಿ ನಾವು. ಸಾಬೂನು ಒಟ್ಟು ನೀರಾಗ ಹಾಕಿ ಇದು ಮಾಡಿಬಿಡ್ತೀರಿ, ಸುಮ್ಮ ಬಟ್ಟೆ ನೀರಾಗ ಹಾಕಿ ತೊಗೊಂಬಂದ್ಬಿಡೋದು.
ಹ್ಮ್
ನೀರು ತೋರ್ಸೊಂಬ ಅಂತಾರಲ್ಲ, ಈ ಥರ ಮಾಡ್ತಾರೆ.
ತುಂಬ ಕ್ಯಾನಲಿಗೆ ಬರ್ದ ನೀರು ತೋರ್ಸ್ಕೊಂಬರಕ್ ನಾವು.
ಹ್ಞೂ
ಹಿಂಗೈತ್ ನೋಡ್ರಿ ಕೆಲ್ಸ. ಮಾಡಿದ್ರು ಒಂದ್ ತಪ್ಪೆ, ಮಾಡಿಲ್ಲ ಅಂದ್ರು ಒಂದ್ ತಪ್ಪೆ. ಹಂಗ ನಾವ್ ನೀ ಹೇಳ್ದಂಗ್ ಟೆಂಪ್ರವರಿ ಕೆಲಸ ಮಾಡಕತ್ರ.
ಏನ್ ಮಾಡಿ
ಹಾ ಅಲ್ಲ, ನೀವೆಲ್ಲಾರು ತಿನ್ನೋದ್ ಅಟ್ರಾಗೆ.
ಹ್ಞೂ ಏನು
ನೀ ಹೇಳ್ದಂಗ ಹೌದಿಲ್ರಿ ಅದ? ಅವ್ರು ಹೇಳ್ದಂಗ ಟೆಂಪ್ರವರಿ ಕೆಲಸ ಮಾಡಕತ್ರ ಅವರೆಲ್ಲ ಉಣ್ಣೋದು.
ಹಲೋ. ಹ್ಞೂ
ಸಣ್ಣ ಹತ್ತು ಬಿದ್ದು ಮತ್ತೆ ಅವು
ತೊಂಬ
ಇದೊಂದು ನಾವ್ ಇಬ್ರು ಅದನ್ನ ಹಿಡ್ಕೊಂಡ್ಬಿಡ್ತೀವಿ. ಯಮ್ಮ ಸಾಂದ ಇಟ್ಟೋದೈತಿ.
ಹಿಂಡಿ ಹಿಂಡಿ ಇಲ್ಲ ಬರೀ ನೀರು
ನೀವೆಲ್ಲ ನೀರು ತೋಸಿಟ್ಟು
ನೀರು. ಅಯ್ಯಪ್ಪ
ಇಲ್ಲದ ನೀರು.
ಮಾಡ್ಯಾರ, ಮಾಡಾಕತ್ತಾರ ಮುಂಜಾನೆ
ಹ್ಞೂ ನೀರು ಬೀಳ್ತಾವ, ನೀರು ಬೀಳ್ತಾವ
ಆ
ಇದು ವಾಳಿಗ.
ನೋಡಪ್ಪ. ಇಲ್ಲಿ ಪಾರಿವಾಳ ಹುಚ್ಚೈತಿ, ಪಾರಿವಾಳ ಹುಚ್ಚ ಅಂತೀನಿ ಇಲ್ಲಿ.
ಆ ಅಯ್ಯೋ, ನಮ್ಮೂರಾಗ ನೋಡ್ಬೇಕು, ಇಟ್ಟಿಟ್ಟು ಹುಡುಗರು ಹಿಡಿತಾರ. ಒಬ್ರು ಕಾಲ್ ಕಟ್ಟಿದ್ದಂಗ ಅದಾಳ.
ಕಾಲೆಲ್ಲ ಪುಚ್ಚಾಕಿತ್ತೇವೆ, ಇದು ಮಾಡಿರ್ತಾರ ಗೊತ್ತಲ್ಲ. ಅಲ್ಲೇ ಹಾರಾಡಿತೋಡು,
ಆ
ಅವಕ್ಕೆಲ್ಲ ಇದು ಮಾಡಿರ್ತಾರ ಸಾಕಿ.
ಸೀಟ್ ಹೊಡಿತಾರ ನೋಡಲ್ಲಿ. ಹಂಗ ಆರ್ಕೋತ ಮುಂದೆ.
ಎರಡು ಮೂರು ಸತಿ ಕುಂತಾಳೆ ಇವ ಸಂಡಾಸ್ ಮುಕ್ಕು ಮುಗಿತಿತ್ತ ಖಾರ ಖಾರ ಹಾಕಿದೆ ಏನಾರ ಅದ.
ಏ ಏನ್ ತಿನ್ನಕತ್ತಿ? ಚೋಡ ಚೋಡ ತಿನ್ನಾಡ್ರಿ ನಿನ್ನೆ.
ಹೌದು ನೋಡ, ಸಂಡಾಸ್ ತಿಂದಾಳ.
ಚೋಡ ಶೇಂಗಾ ಏನದು? ಯವ್ವು ಕಡ ಕಡ ಕಡಿತಾವ ಯವ್ವ. ಏ ಯಾಮ ಏನ್ ತಿನ್ನಕತ್ತಿ?
ಯಾರು ಯಾರು
ಬಿರಿಯಾನಿ ತರ್ಬೇಕಿಲ್ಲ ಊರಿಗೆ?
ಇಲ್ಲ.
ಯಾಮ ಎರಡು ಬೋಡ್ ತಿಂದೋಡದ್ರೊಳಗ. ಹ್ಮ್
ಇಲ್ಲ, ಅವನು ಊರಿಗೆ ಕೊಡ್ತೀನಿ ಮತ್ತೆ.
ಅಲ್ಲಿ ತಂಗಿ ಏನ್ ತಿಂದಾಳ ನೋಡೊಂದಿಟ್ಟು. ಅದ್ರಾಗಿನ ಅದಾವನ್ರಿ ಹುಂಚೆ ಹಣ್ಣು ಕಾಯಿ ಕೊಡಲೇ ಯವ್ವ.
ಅದು ತಿನ್ಬೇಕಂತ.
ತಾ ಆ ಏನು ಮೊಬೈಲ್ ಬಂದ್ ಮಾಡ್ಲ್ಯಾ? ನಿನ್ ಕೈಯಾಗ ಕೊಡ್ಲೇನು? ಹ್ಞೂ
ಕೊಡು.
ಶಾಣೆ ಅದಿ ಭಾಳ ನೀನು.
ಚಾ ಮಾಡಿದೆ
ಅವ್ರ ಮುಕ್ಕೊಂದ ಏ ಚಾ ಕುಡಿತೀರನಪ್ಪ?
ಅಲ್ಲ ಯಾಕೆ?
ಏ ಏನೇ ಹಿಡ್ಕೊಲೆ, ಸೀದಾ ಹಿಡ್ಕೊ.
ಬೇಡ.
ಅದು ಬೇರೆ ನೋಡ್ಕೊಳಕ್ಕೆ ಹೊಸದು ಹೊಸದು ನೋಡ್ಕೊಡ್ತೀನಿ.
ಮೂರು ಕೊಡ್ತೀನಿ ತೊಂಬ.
ಗಪ್ಪ ಗಪ್.
ನಿದ್ದಿಗೆ ಬಂದ ಆಗಾಯ ನಮ್ಮ ಮಕ್ಕೊಳಕತ್ತಿದ್ದ ಅಲ್ಲಿ ಬರತ್ಲೆ ತೊಡಿ ಮೇಲೆ.
ಈಗ ಮಾಡಕತ್ತೀನಿ ನಾನು. ನೀವು ಬಾ, ಅವ್ರೇ ಏನೇನ್ ಮಾಡ್ತಾರೆ ಎಲ್ಲ ತಪ್ಪು ಹೇಳ್ರಿ ನೀವು. ಅವ್ರ ಏನೇನ್ ಮಾಡ್ತಾರೆ ಎಲ್ಲ ತಪ್ಪು ಹೇಳ್ರಿ.
ಇದು ಮಾಡಿ ಇಂಥದ್ದು ಒಂದು ಮಾಡ್ತೀನಿ ಹೂ ಹಾಕೊಂಬಂದ.
ನೀರು ಕುಡಿಸ್ಬೇಕು ಮತ್ತೆ.
ಹ್ಞೂ, ನೀರು ಕುಡಿಸಿ ನಾನು ಕುಡಿಸಿ.
ಇವ್ರು ನನ್ ಜಗಳ ಹಚ್ಚಿಡಕತ್ತಾರ.
ಜಗಳ ತಿಳಕ್ಕೆಲ್ಲ ನೀರು ಕುಡಿಸಿ ಕಾಲಕ್ಕೆ ಹೋಗಿಲ್ಲ ಅಂತ ಅದನ್ನ ತೆಗೆದ ಏನೈತಿ ಮನ್ಯಾಗ ಪುರ್ಸತ್ತಿಲ್ಲ ನಾವು ಮಾಡಿ.
ಏನು ಅವರು ನೋಡ್ಬೇಕು, ಅವ್ರ ಮನೆ ಇದ್ರೆ ನಾವು ದನ ದನ ಕಾಲ ಮಾಡಿ ಮತ್ತೆ ಯಾರು ಮಾಡ್ಬೇಕು.
ಮತ್ತೆ ಊಟ ಎಲ್ಲಿ ಎಗರ ಮಾಡ್ತಿ? ಅದೊಂದ ಹಿಡ್ಕೊಂಡು ಕುಂತಿರ್ತಿದ್ದೆ. ಅದೊಂದ ಮತ್ತೇನ್ ಮಾಡ್ತೀವಿ?
ಹ್ಮ್. ಬರೋದು ಆಗ್ತದೆ.
ಆ.
ನೀವು ಮರ್ತಿದ್ದೆಲ್ಲ ನೆನ್ಪು ಮಾಡ್ಕೊಳಕತ್ತಾರ ನೋಡ್ರಿ ಅವ್ರು. ಆ ಒಂದೊಂದೊಂದ ನೀರ್ ಕುಡ್ಸು, ನಾಯಿ ಊಟ ಒಯ್ದಿರಿಲ್ಲ.
ಅಲ್ಲ, ಬೇಕಾದಾಗ ಒಮ್ಮೆ ಹುಡುಗರಿಗೆ ಬ್ರೆಡ್, ಬಿಸ್ಕಿಟು, ಹಣ್ಣು ಇಂಥ ತಿಂತಾರ. ತ್ರಾಕ ಬೇಕಾದ್ರೆ ತೊಗೊಂಬರೋದು ಆಗ ನಾನು ದಾಸ ಹೊಡ್ದಾರ.
ಏ ಗಾಡಿ
ಮಸಾಲೆ ದೋಸೆ ಎರಡೆರಡು
ಪುರ್ಸತ್ತಿಲ್ಲ, ಗಾಡಿ ತಯಾರಾಗಿಬಿಡ್ತಾರ. ಹಣ್ಣು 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 ಬರ್ರಿ ಅಂತ ಹೇಳಿ.
ನಾಷ್ಟ ಮಾಡಿದ್ರಿ ಮುದ್ದೆ ಬಾದಾಗ ನೀವು?
ಹ್ಞೂ, ಮತ್ತೆ ಆಗ ಬರ್ತಾರ.
ಏನ?
ಎರಡೆರಡು ಮಸಾಲೆ ದೋಸೆ.
ಬಾ.
ಏ ಕರ್ಕೊಲಿ ಆಕಿನ,
ಇಲ್ಲ, ಫೋನ್ ಅಂತ ಆಕಿ.
ಆಕೆ.
ಕರ್ಕೊ ಆಕಿನ ಕರ್ಕೊ. ಹೇಳ್ರಿ
ಮಾ ಮಾ ಹೋತಾ ಹೈ ತೂ ಕ್ಯಾ?
ಏನಂತ
ನೀ ಏನಂತ ನೋಡ.
ನೀ ಹೇಳಿದ ಮಾತು ಕೊಟ್ಟೇನಿ. ಹಾ, ನಡೆ, ರುಬಾಬ್ ತೋರಿಸ್ತೀನಿ.
ಏನಂದ ಗೊತ್ತೇನ್ರ?
ಫ್ರೆಂಡ್ಸ ನೋಡ್ರಿ, ಇವತ್ತರ ಇಷ್ಟು ಚಂದ ಕ್ಲೀನ್ ಮನೆ ಮಾಡಿದ್ವಿ. ಒಳ್ಳೆ ಗ್ಯಾಸಿನ ಕಟ್ಟಿ ತುಂಬ ಇವೆಲ್ಲ ಎಷ್ಟು ಚಂದ ವರ್ಷದ ಎಷ್ಟು ಮಿಂಚಾಕತ್ತಾವು. ಪೂರ್ತಿ ಗ್ಯಾಸಿನ ಕಟ್ಟಿ ತುಂಬ ಸಾಮಾನಾಗ್ಯಾವ. ಯಾಕಂದ್ರೆ ಸಂಜೆನಾಗ ನಮಗೂ ಟಯರ್ಡ್ ಆಗಿಬಿಡ್ತು, ಬಟ್ಟೆ ಒಕ್ಕೊಂಬಂದ್ವಿ. ಹಾಗಾಗಿ ಸಂಜೆನಾಗಿಂದು ಭಾಂಡೆ ತಿಕ್ಕೋದಾಗ್ಲಿಲ್ಲ. ಯಾಕಂದ್ರೆ ನಾಲ್ಕು ಗಂಟೆಗೆ ಊಟ ಮಾಡಿ ಐ ಪೌಣೆ ಐದಾಗಿತ್ತು ನಾವು ಬಟ್ಟೆಗೆ ಹೋದಾಗ. ಒಂದು ತಾಸರ ಬೇಕಿತ್ತು ನಮಗೆ. ಅಷ್ಟರೊಳಗೆ ಇಬ್ಬರು ಫಾಸ್ಟಾಗಿ ಹೋಗಿದ್ವಿ, ಎಲ್ಲ ಮಾಡಿದ್ವಿ. ಇವತ್ತು ನೀರುಗ್ಗಿ ಮನೆ ಕ್ಲೀನ್ ಮಾಡಿವಂತ ಆಗೈತೋ ಅನ್ನೋದು ಗೊತ್ತಿಲ್ಲ, ಹೆಂಗೆ ಗೊತ್ತಿಲ್ಲ ರೀ. ಇಷ್ಟು ಇರಿಬಾಗ್ಯಾವು. ಇವತ್ತು ನಾವು ಮನೆ ಇದನ್ನು ಸಾಫ್ ಮಾಡಿವಂತಾನೆ ಅನ್ಸವಲ್ದು.
ಹ್ಮ್ ಹ್ಮ್
ತಂಪ ಫಸ್ಟು ಪಕ್ಕದುಳ ಅದು ರೀ, ಅವು ತಂಪಿಗೆ ಅಕ್ಕವಲ್ಲ. ಹಂಗಾಗಿ ನೆಕ್ಸ್ಟ್ ಏನೈತಿ ನೋಡ್ರಿ, ಎಲ್ಲ ಕಡ್ವಾ ಕೊರ್ದೈತ್ರಿ, ಎಲ್ಲ ಕೊರ್ದೈತಿ. ಕೊರ್ದು ಕೊರ್ದು ಎಲ್ಲ ಸುತ್ತಾಗಿದ್ವು. ಇವತ್ತು ಅರ್ಬಿ ತೊಗೊಂಡು ಇಬ್ಬರು ಅಕ್ಕ ತಂಗಿಯರು ಒರ್ಸೀವಿ ನೀಟಾಗ. ಒರ್ಸೀವಂದ್ರೆ ಈ ಥರ ಆಗ್ಯಾವ ನೋಡ್ರಿ ಇವತ್ತು ಒಳ್ಳೆ ಸಂಜೆನ ಅಷ್ಟಿಗೆ. ಬಹುಶಃ ನೀರು ಹೊಡೆದಿವಲ್ಲ ಪಂಪಿಲೆ ತಂಪಿಗೆ, ಮೊದಲ ಅವು ಪಕ್ಕದ ಹುಳ ಇದ್ದುವ.
ಅಲ್ಲಿ.
ನೆಕ್ಸ್ಟ್ ಏನೈತಿ ಈಗ ಇವು ಕೆಂಪು ಅವು ಅಲ್ಲೇ ಅಂಟ್ಕೊಳ್ಳೋಣ ಕೆಂಪಿರ್ಬೇಬಿಟ್ರು ಸಾಲ್ಕ. ಶಿವ ಶಿವ ಶಿವ. ನೋಡ್ರಿ ಇಲ್ಲಿ ನೋಡ್ರಿ, ಇವತ್ತು ಸಾಫ್ ಮಾಡಿವನ್ನ ಅವತಾರದಾಗ ಇಲ್ಲ. ಎಷ್ಟು ಫೋರ್ಸಿಲೆ ಗಿಡಕ್ಕೆ ಹೊಲ್ದಾಗ ಪಂಪ್ ಹೊಡಿದು ಎಣ್ಣೆ ಹೊಡಿ ಪಂಪಲ್ಲೇ ನಾವು ನೀರು ಹಿಡ್ದೀವಂದ್ರೆ ಸಿಕ್ಕಾಪಟ್ಟೆ ಫೋರ್ಸಿಲೆ ನೀರು ಬಿದ್ದಿರ್ತೈತ್ರಿ ಅದಕ್ಕೆ. ಅಷ್ಟು ಕ್ಲೀನಾಗಿತ್ತು. ಒಂದಿಷ್ಟು ಏನು ಇದು ಜಿಡ್ಡಿದ್ರೆ ಹೋಗ್ತೈತೆ ಅದು. ಅದ್ರಾಗ ಶಾಂಪು ಹಾಕಿ ಹಿಡ್ದೀವಿ. ಅಂಥದ್ರೊಳಗೆ ಇವತ್ತು ಈ ಇಷ್ಟು ಒಂಥರ ನೋಡಕ್ಕೆ ಕಿಚಿ ಪಿಚಿ ಅನ್ನಂಗೆ ಅನ್ಸಾತೈತಿ ನೋಡ್ರಿ. ಇಲ್ಲಿ ಮ್ಯಾಲೆ ನೋಡ್ತೀರಾ ಎಷ್ಟು ನೀಟಾಗಿ ಡಬ್ಬಿ ಗಿಬ್ಬಿ ಎಲ್ಲ ನಾವು ಕಿ ತಂದು ಕೊಟ್ಲು. ನಾನು ಮ್ಯಾಗ ಕುರ್ಚಿ ಮ್ಯಾಗ ನಿಂತ್ಕೊಂಡು ಒಂದಿಸ್ಕೊಂಡೆ ರೀ ಇಷ್ಟು ಡಬ್ಬಿಗಳು. ನೋಡ್ರಿ ಇಲ್ಲಿ ಕೆಲಸ ನೋಡ್ತೀಯ, ಸೂಪರಾಗಿ ಮಾಡೀವಿ.
ಇರಲಿ ರೀ, ಏನು ಮಾಡೋಕ್ಕಾಗಲ್ಲ. ನಮಗೂ ಟಯರ್ಡ್ ಆಗ್ಯದತ್ತೆ. ಅತ್ತೆಯರು ಚೋಡ ಮಾಡಿದ್ರು, ಮೆಣಸಿನ್ಕಾಯಿ ಹುರಿದಿದ್ರಿ, ಮತ್ತೊಂದಿಷ್ಟು ಕಾಯಿಪಲ್ಯ ತೊಗೊಂಬಂದಿದ್ರು. ಅವನ್ನೆಲ್ಲ ನಾನು ತೆಗೆದಿಟ್ಟಿರಿ. ತೆಗೆದಿಟ್ಟು ಇವಾಗ ಏನೈತಿ ಊಟ ಮಾಡೋಕೆ ಅನ್ನ ಮಜ್ಜಿಗೆ ಸಾರು ತಗೊಂಡು. ಇವ್ವ ನೀರಾಗನು ಬವ್ವ ಬಿದ್ದದ, ನೀರಾಗನು ಬವ್ವ ಬಿದ್ದದ.
ಹುಳ ಬಂತು.
ಇವನ್ ಚೆಲ್ಲಿ ಇದ್ರನ್ನು ಹಿಡ್ಕೊಳ್ಳಮವ್ವ. ಇರ್ಬಿ ಸಮಾನ ಇಕ್ಕಿ ಬಿಟ್ಟದ್ರಿ ಇವತ್ತು. ತಂಪಿಗೆ ಆಗ್ಯಾವ ಅನ್ಸುತ್ತೆ. ಇಷ್ಟು ದಿನ ಬಿಟ್ಟು ಇವತ್ತು ತೊಳೆದಿವ್ಯಾ. ಮೊದಲೇ ಥಂಡಿರಿ ಊರಾಗ ಸಿಕ್ಕಾಪಟ್ಟೆ. ಈ ಡಬ್ಬ್ಯಾಗಾದ್ರೆ ಏನೂ ಬಿದ್ದಿರಲ್ಲ. ಯಮ್ಮ ಉಪ್ಪಿನಕಾಯಿ
ಹಾಕಿ ನೋಡು.
ಅಷ್ಟು ನನಗನ್ಲಿ ಅನ್ನ ವಜ್ಜಾತು.
ಹ್ಞೂ, ಎಡ್ರವನ ಎಡ್ರವು.
ಇನ್ನೇ ಈಗ ಅವ್ರು ಚೋಡ ಮಾಡ್ಯಾರತ್ತೆ, ಚೋಡ ಮಸ್ತ್ ಖಾರದ್ದು ಮೆಣ್ಸಿನ್ಕಾಯಿ ತಿಂದೀವಿ ರೀ. ಊಟ ಮಾಡ್ತೀವಿ ರೀ. ಒಳ್ಳೆ ವಿಡಿಯೋ ಮಾಡೋ ಕೆಪಾಸಿಟಿ ಒಳಗೆ ನಾನಿಲ್ಲ. ಆ್ಯಕ್ಚುಲಿ ಇಬ್ಬರು ಮಾತಾಡ್ಕೊಂಡಿದ್ವಿ ಬಾಂಡೆ ತಿಕ್ಕೋಬೇಕಂತೇಳಿ. ತಿಕ್ ಬಾಂಡೆ ತಿಕ್ಕೆ ನಾವು ಮಲಗಬೇಕಂತೇಳಿ ಆಗಲಿಲ್ಲ. ಮತ್ತು ಇವತ್ತು ನಾಳೆ ಒಬ್ಬರು ಎಂಗೇಜ್ಮೆಂಟಿಗೆ ಹೇಳೋಗ್ಯಾರ, ಇವತ್ತೊಬ್ರು ಕುಬ್ಸಕ್ಕೆ ಹೇಳಿದ್ರು, ಎಂಗೇಜ್ಮೆಂಟಿಗೆ ಹೇಳೋಗ್ಯಾರ, ಬಂದು ಕುಂಕುಮ ಹಚ್ಚಿ ಹೋಗ್ಯಾರ. ನಾಳೆ ನಮ್ಮ ಮನೆ ಒಳಗೆ ಫಂಕ್ಷನ್ದೊಳಗೆ ಅಂದ್ರೆ ದೈದಾಗ ಹಾಕೋತೀವಿ ಅಜ್ಜಿಗೆ. ಹಾಗಾಗಿ ಆ ಕಡೆ ಹೋಗೋದಾಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾಳೆ ಮುಂಜಾನೆ ಎದ್ದು ಬಾಂಡೆನೂ ಇಬ್ಬರು ತಿಕ್ಬಿಡೋಣ, ಒಬ್ರು ತಿಕ್ಕದು ಒಬ್ರು ತೊಳೆದು ಮಾಡಿದ್ರೆ ಲಘು ಮುಗಿತೈತಿ. ಥಂಡಿನ ಒಂದ್ಸಲ ಇಷ್ಟು ಥಂಡಿ ಐತ್ರಿ ಗೋವಾದಾಗ ನೋಡಿರಲ್ಲ, ಫ್ಯಾನ್ ಇರ್ಲಾರ್ದ ನಾವು ಇಲ್ಲೇ ಇಲ್ಲ. ಇಲ್ಲಿ ಫ್ಯಾನೆಲ್ಲ ಬಾಗ್ಲಿ ಕಿಟಕಿ ತೆಗೆದ್ರೂ ಇರೋಕ್ಕಾಗವಲ್ದು ಅಂಥ ಥಂಡಿ. ಯಪ್ಪ ದೇವ್ರೇ, ಊರ ಕಡೆ ಸದ್ದ ಅನುಭವಿಸೋದು ಸಾಮಾನ್ಯ ಅಲ್ಲ. ಆದ್ರೆ ನಸಿನಾಗ ಎದ್ದು ನೀರು ಕಟ್ಟಕ್ಕೆ ಹೋಗೋದು ಇಂಥದಾಗ ಮಾಡೋರು ಮಾತ್ರ
ಹಾಂ,
ಸಣ್ಣ ಪುಟ್ಟ ಹೈರಾಣ ಆಗಲ್ರಿ. ಈಗ ಓಂಕಾರಂದು ಶ್ರೀದು ಶ್ರೀನಿಧಿದು ಮಖ ನೋಡಿಬಿಟ್ರೆ ಅವು ಕೂಸುಗಳ ಮಖ ಅನ್ನ ಸ್ಟೇಜ್ನ್ಯಾಗ ಇಲ್ಲ.
ಬೆರೋಸು ಹೊಡೆದ್ಬಿಟ್ಟು.
ಹ್ಞೂ ಇನ್ನು ನಾವು ಎದ್ಬಿಟ್ಟೆ ನಾವು ಸ್ವಲ್ಪ ಬಾಂಡೆ ತಿಕ್ಕೋದು ಹಿಂಗೆ ಮನ್ಯಾಗಿರೋದು ಮಾಡ್ತೀವಿ. ಅವ್ರು ಎದ್ಬಿಟ್ಟೆನೆ ಸೀದಾ ಅಲ್ಲಿ ಎಮ್ಮಿ ತ ಇದ್ರ ತಕ ಆಕಳ ತಕ ಅಲ್ಲಿ ಮುಂದೆ ಸಾಲಿ ತಕ ಹೋಕಾರ ನೋಡ್ರಿ. ಹಾಗಾಗಿ ಅವ್ರ ಮುಖ ಎದಕ್ಕೂ ಬೇಡ. ಇರಲಿ ರೀ, ಮತ್ತು ಹಾಗೆ ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಂತ. ಮತ್ತು ನಾಳೆ ಸಿಗೋಣಂತ. ಇವತ್ತಿನ ವಿಡಿಯೋಗೆ ಬಾಯ್ ಹೇಳ್ತೀನಿ, ಬಾಯ್.